ಈ ಬಿಸಿಲಲ್ಲಿ ಬಂದು ದೇವ್ರ ದರ್ಶನ ದರ್ಶನ ಮಾಡೋಣ ಅಂದ ತಕ್ಷಣ, ಇಲ್ಲಿ ಬಂದ ತಕ್ಷಣ ಅವ್ರು ಫಸ್ಟ್ ಹೇಳಿದ್ದು ಬಂದು ಫಸ್ಟ್ ಪ್ರಸಾದ ತಗೊಳ್ಳಿ, ಪ್ರಸಾದ ಊಟ ತಗೊಳ್ಳಿ ಫಸ್ಟು.
ಪ್ರಸಾದ. ಹ್ಮ್ ಹ್ಮ್
ಹಸ್ದುಕೊಂಡು ಬಂದಿರ್ತೀರಾ, ಅಷ್ಟು ದೂರದಿಂದ ಹಶ್ವಲ್ಲಿ ಬಂದಿರ್ತೀರಾ, ನಂತರ ದೇವ್ರನ್ನ ದರ್ಶನ ಮಾಡಿ ಆಮೇಲೆ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಯಾವ ದೇವರಾದ್ರೂ ಅದನ್ನೇ ಅಲ್ಲ ಮೇಡಮ್ ಫಸ್ಟ್ ಹೇಳೋದು, ಫಸ್ಟ್ ಹೊಟ್ಟೆ ತುಂಬಿಸ್ಕೊಳ್ಳಿ, ಆನಂತರ.
ಫಸ್ಟು ಹೊಟ್ಟೆ, ಫಸ್ಟು ನಮ್ಮ ಆತ್ಮ ತೃಪ್ತಿ, ಫಸ್ಟು ನಮ್ಮ ಹೊಟ್ಟೆ ತುಂಬಬೇಕು, ಆಮೇಲೆ ದೇವ್ರ ಮುಂದೆ ನಾವು ನಿಲ್ಲಕ್ಕಾಗೋದು.
ಹಾ ಹೌದು
ಸೊ ಫಸ್ಟ್ ಇಲ್ಲಿ ಒಂದು ಕುಟುಂಬದವರೇ ಕರೆದು ಕ್ಲೀನಾಗಿ ಊಟ ಬಡಿಸಿ, ಇವಾಗ ಯಾವ್ದೋ ಒಂದು ಫಂಕ್ಷನ್ಗೆ ಹೋದಾಗ ಒಬ್ರು ಮನೆಯವ್ರು ನಮ್ಗೆ ಹೆಂಗ್ ಉಪಚಾರ ಮಾಡ್ತಾರೆ, ಇದು ಬೇಕಾ ಅದು ಬೇಕಾ ಹೊಟ್ಟೆ ತುಂಬತ್ತೀನಿ ಅಂತ, ಅದೇ ತರ ಒಂದು ಒಬ್ರು ಮನೆಗೆ, ನಮ್ಮ ನೆಂಟ್ರಿಷ್ಟ್ರ ಮನೆಗೆ ಬಂದಷ್ಟು ಖುಷಿ ಆಯ್ತು.
ಹೌದು, ಖಂಡಿತ. ಹ್ಮ್
ಅಷ್ಟು ಚೆನ್ನಾಗಿ ಕೂರ್ಸಿ ಬಡಿಸಿ ಊಟದ ರೀತಿಲೇ ಕೊಟ್ರು.
ಪ್ರಸಾದ ರೀತಿ ಕೊಡ್ಲಿಲ್ಲ, ಊಟದ ರೀತಿನೇ ಕೊಟ್ರು. ಹ್ಮ್ ಹ್ಮ್
ಅಷ್ಟು ಚೆನ್ನಾಗಿ ತುಂಬಾ ಉಪಚಾರ ತುಂಬಾ ಚೆನ್ನಾಗಿ ಮಾಡಿದ್ರು. ಉಪಚಾರ ನಂತರ ಇಲ್ಲಿ ಬಂದು ದೇವ್ರ ದರ್ಶನ ಮಾಡಿದ್ವಿ. ತುಂಬಾ ತುಂಬಾ ಚೆನ್ನಾಗಿದೆ. ಒಂಥರ ಫುಲ್ ಒಂಥರ ಒಂಥರ ಸುತ್ತಮುತ್ತ ಕಾಡು ಗುಡ್ಡ, ಒಂಥರ ಎನ್ವಿರಾನ್ಮೆಂಟ್ ತುಂಬಾ ಚೆನ್ನಾಗಿದೆ.
ನಿಮ್ ಕೈಲಿ ಹೇಳ್ಕೊಳಕ್ ಆಗ್ತಾ ಇಲ್ಲ.
ಒಳ್ಳೆ ದೇವಸ್ಥಾನ, ಒಂಥರ ಪಾಸಿಟಿವ್ ವೈಬ್ ತುಂಬಾ ಇದೆ, ಪ್ರಶಾಂತ ವಾತಾವರಣ.
ಹ್ಮ್ ಹ್ಮ್
ನಮ್ಮ ಮನೆಯಲ್ಲಿ ಇರುವಂತಹ ದೇವಿ ಮಾತಾಡುತ್ತೆ. ಅಂದ್ರೆ ಮಾತಾಡುತ್ತೆ ಅಂತ ಹೇಳಿದ್ರೆ ಮನುಷ್ಯರ ತರ ಮಾತಾಡೋದಿಲ್ಲ, ಅದು ಸ್ವಪ್ನದಲ್ಲಿ ಬಂದು ನಮಗೆ ಸೂಚನೆಯನ್ನ ಕೊಡುತ್ತೆ. ಈ ರೀತಿ ಆಗು, ಈ ರೀತಿ ಮಾಡು, ಈ ರೀತಿಯಾಗಿ ನೀವು ಮುಂದಕ್ಕೆ ಹೋಗಿ ಅಂತೇಳಿ ಸ್ವಪ್ನದಲ್ಲಿ ನಮಗೆ ಬಂದು ದೃಷ್ಟಾಂತವನ್ನ ಕೊಡ್ತಾಳೆ.
ಫಸ್ಟು ದರ್ಶನಕ್ಕಿಂತ ಅನ್ನಪೂರ್ಣೇಶ್ವರಿ ಪ್ರಸಾದ ಊಟ ಮಾಡಿ ಆಮೇಲೆ ದೇವ್ರನ್ನ ನೋಡಿ.
ಹ್ಮ್ ನೋಡಿ, ಹ್ಮ್ ಹ್ಮ್
ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ಅಡುಗೆ ಏನು ಮಾಡ್ತೀವೋ ಸೇಮ್ ಅಡುಗೆ ಇಲ್ಲಿ ಮಾಡಿದ್ದಾರೆ.
ಹಾ ಹಾ ಹಾ. ಭೂರಿ ಭೋಜನ ಅಂತಲ್ಲ ಹಾಗೆ.
ಹೌದು, ಅಕ್ಕಿ ಕಡಲೆಬೇಳೆ ಪಾಯಸ ಅಮ್ಮನಿಗೆ ಪ್ರಿಯ.
ಹ್ಮ್ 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 ಹಾ Good good.
ಅಕ್ಕಿ ಕಡಲೆಬೇಳೆ ಪಾಯಸ, ಆಮೇಲೆ ಸಜ್ಜಪ್ಪ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹೌದು ಸರ್. ಸಜ್ಜಪ್ಪ. ಹ್ಮ್ ಆಮೇಲೆ?
ಆಮೇಲೆ ಕಾಳು ಹುಳಿ, ಆಮೇಲೆ ಇದು ರಸಮ್ಮು, ಆಮೇಲೆ ಒಳ್ಳೆ ಮೊಸರು, ಆಮೇಲೆ ಅನ್ನ, ಆಮೇಲೆ ಅಮ್ಮನವರಿಗೆ ಚಿತ್ರಾನ್ನ ಶ್ರೇಷ್ಠ.
ಹ್ಮ್ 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 ಚಿತ್ರಾನ್ನ. ಹ್ಮ್ ಹ್ಮ್
ಇಷ್ಟೆಲ್ಲ ಮಾಡಿ ಇದು ಸಂತೋಷದಿಂದ ಹೊಟ್ಟೆ ತುಂಬ ಕಜ್ಜಾಯ ಕೊಟ್ಟಿದ್ದಾರೆ.
ಕಜ್ಜಾಯ ಒಂದು ಕೊಟ್ಟಿದ್ದಾರೆ. ಹ್ಮ್ ಹ್ಮ್
ನಾನು ಇದು ಅಂತಂದ್ರೆ ಕಜ್ಜಾಯ ಅಮ್ಮನವ್ರಿಗೆ ತುಂಬ ಇದಾಗಿದೆ, ಹೊಟ್ಟೆ ತುಂಬ ಬಡಿಸ್ತಾರೆ, ಕೇಳಿ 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 ಬಡಿಸ್ತಾರೆ.
ಹ್ಮ್ ಹಾ ಹಾ
ನನಗೆ ಇದನ್ನ ನೋಡ್ತಾ ಇದ್ರೆ ಆ ಕಮಲಶಿಲೆ ಕುಂದಾಪುರ ಹತ್ರ ಆ ದೇವಸ್ಥಾನ ನಮಗೆ ಜ್ಞಾಪಕ ಬರುತ್ತೆ.
ಹಾ.
ಅಲ್ಲೂ ಅಷ್ಟೇ, ಕಮಲಶಿಲೆಯಲ್ಲೂ ಅಷ್ಟೇ ಹೇಳ್ತಾರೆ, ಎಲ್ಲಿಂದ ಬಂದಿದ್ದೀರಿ ಕೇಳ್ತಾರೆ, ನಿಮ್ಮ ಜೊತೆಯವ್ರನ್ನೆಲ್ಲ ಕರ್ಕೊಂಬನ್ನಿ, ಅಮ್ಮನ ದರ್ಶನ ಮಾಡಿ ಊಟ ಮಾಡಿ ಅಂತ ಹೇಳ್ತಾರೆ. ಇಲ್ಲೂ ಅದೇ ರೀತಿಯೇ ಹೇಳ್ತಾ ಇದ್ದಾರೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಬೆಂಗಳೂರಿನ ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ಕರಿಯಪ್ಪನ ದೊಡ್ಡಿಯಲ್ಲಿರುವಂಥ ಕುಬೇರ ಮಹಾಲಕ್ಷ್ಮಿ ಅನ್ನೋ ಒಂದು ದೇವಸ್ಥಾನಕ್ಕೆ. ಈ ದೇವಸ್ಥಾನದಲ್ಲಿ ಎಲ್ಲ ದೇವಸ್ಥಾನದಲ್ಲೂ ದುಡ್ಡು ಇಸ್ಕೊಂಡು ದೇವ್ರ ಪೂಜೆ ಮಾಡ್ಕೊಡ್ತಾರೆ. ಆದ್ರೆ ಈ ದೇವಸ್ಥಾನದಲ್ಲಿ ದುಡ್ಡನ್ನ ಕೊಟ್ಟು ಕಳಿಸ್ತಿರುವಂಥ ದೇವಸ್ಥಾನದಲ್ಲಿ ಹೊಟ್ಟೆ ತುಂಬ ಸಾತ್ವಿಕ ಆಹಾರವನ್ನ ಪ್ರಸಾದದ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಏನೇನು ಅಂತಂದ್ರೆ ಕಜ್ಜಾಯದ ಊಟವನ್ನ ಕೊಡ್ತಾರೆ. ಒಂದೊಂದು ದಿವಸ ಒಂದೊಂದು ಥರ ಕೊಡ್ತಾ ಇರ್ತಾರೆ. ಇಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ 3 ದಿನಗಳು ಸದ್ಯಕ್ಕೆ ಈ ದೇವಸ್ಥಾನ ಪೂಜೆ ನಡೀತಾ ಇದೆ. ಇಲ್ಲಿ ಸಾತ್ವಿಕ ಆಹಾರ ಅಂತಂದ್ರೆ ಅನ್ನ, ಸಾಂಬಾರು, ಚಿತ್ರಾನ್ನ, ಪಾಯಸ, ಈ ಕಜ್ಜಾಯ, ಕೋಸುಂಬರಿ, ಹಪ್ಪಳ, ಉಪ್ಪಿನಕಾಯಿ ಈ ಥರದ ಒಂದು ಭೂರಿ ಭೋಜನವನ್ನೇ ಹೊಟ್ಟೆ ತುಂಬ ಕೊಡ್ತಾ ಇರುವಂಥ ಏಕೈಕ ದೇವಸ್ಥಾನ. ಈ ದೇವಸ್ಥಾನವನ್ನು ಪರಿಚಯ ಮಾಡಿಸೋಣ ಅಂತ ಬಂದಿರಿ, ಬನ್ನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ತೆ.
ನಮಸ್ಕಾರ
ಸರ್, ಈ ಕ್ಷೇತ್ರದ ಪರಿಚಯ ಮಾಡಿಕೊಡ್ತೀರಾ?
ಇದು ನಾರಾಯಣಿ ಪೀಠಂ. ಈ ಒಂದು ದಿವ್ಯಮಂಗಳ ಮೂರ್ತಿ ಏನ್ ನೋಡ್ತಾ ಇದ್ದೀರಾ, ಇದರ ಹೆಸರು ಕುಬೇರ ಮಹಾಲಕ್ಷ್ಮಿ ಅಂತ. ಕರ್ನಾಟಕದ ಪ್ರಪ್ರಥಮ ಕುಬೇರ ಮಹಾಲಕ್ಷ್ಮಿ ಟೆಂಪಲ್ ಇದು. ಕುಬೇರನ ಜೊತೆನಲ್ಲಿ ಅಮ್ಮನವರಿದ್ದಾಳೆ. ಮುಂದಿನ ದಿನಗಳಲ್ಲಿ ಕುಬೇರ ಕೂಡ ಈ ಒಂದು ಕ್ಷೇತ್ರದಲ್ಲಿ ಬರ್ತಾರೆ. ಈಗ ವಾರಾಹಿ ಇದ್ದಾಳೆ, ಅಮ್ಮನವರಿದ್ದಾರೆ, ಉನ್ಮತ್ತ ಭೈರವರಿದ್ದಾರೆ. ಎಲ್ಲರೂ ಕೂಡ ಈ ಒಂದು ಕ್ಷೇತ್ರಕ್ಕೆ ಭೇಟಿ ಮಾಡಿ. ಮತ್ತೆ ಇಲ್ಲಿ ವಿಶೇಷವಾಗಿ ಅನ್ನದಾನ ವ್ಯವಸ್ಥೆ ಮಾಡಿದ್ದೀವಿ. ಬಂದಂತಹ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಕೂಡ ವಿಶೇಷವಾದಂತಹ ಭೋಜನ ಅಂದ್ರೆ ನಮ್ಮಲ್ಲಿ ಕಜ್ಜಾಯ ಎಲ್ಲರೂ ಕೇಳಿರ್ತೀರ, ಅತಿರಸ ಅಂತ ಕರಿತೀವಿ. ಆ ಅತಿರಸದ ಭೋಜನವನ್ನ ನಾವು ಉಣ್ಬಡಿಸ್ತಾ ಇದ್ದೀವಿ. ಹೊಟ್ಟೆ ತುಂಬಾ ಊಟವನ್ನ ಕೊಡ್ತೀವಿ. ಕಾರಣ ಏನು ಅಂತ ಹೇಳಿದ್ರೆ, ಇದು ಅರಣ್ಯ ಪ್ರದೇಶ, ಇಲ್ಲಿ ಏನೂ ಸಿಕ್ಕೋಲ್ಲ. ಅಂತ ಜಾಗದಲ್ಲಿ ನಾವು ಆಹಾರವನ್ನ 10 ಜನಕ್ಕೆ ಒಳ್ಳೇದಾಗ್ಲಿ, ಹೊಟ್ಟೆ ಹಸ್ಕೊಂಡ್ ಬಂದಿರ್ತೀರಾ ಅಂತವ್ರಿಗೆ ಆಹಾರ ಮುಖಾಂತರವಾಗಿ ಒಂದು ಸೇವೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲರೂ ಒಂದು ದೇವಾಲಯಕ್ಕೆ ಬಂದಂಥವರೆಲ್ಲರೂ ಕೂಡ ಈ ಪ್ರಸಾದವನ್ನ ವಿಶೇಷವಾಗಿ ಸ್ವೀಕಾರ ಮಾಡ್ಕೊಂಡು ಹೋಗಿ.
ಅಲ್ಲಿ ನೀವು ಪ್ರಸಾದವನ್ನ ತಗೊಂಡ್ರಿ ದೇವಸ್ಥಾನದಲ್ಲಿ, ಏನೇನು ಪ್ರಸಾದ ಐತೆ ಸರ್?
ಹೌದು. ಸರ್, ಇದರಲ್ಲಿ ಅನ್ನ ಮಜ್ಜಿಗೆ, ಅನ್ನ ಸಾಂಬಾರು, ಆಮೇಲೆ ಕಜ್ಜಾಯ, ಪಾಯಸ ಸರ್ ಎಲ್ಲ, ಆಮೇಲೆ ಚಿತ್ರಾನ್ನ, ಕೋಸಂಬರಿ, ಮನೆ ಆಹಾರನೇ, ಸಾತ್ವಿಕ ಆಹಾರ ಸರ್.
ಹೊಟ್ಟೆ ತುಂಬ ಕೊಟ್ಟರು.
ತುಂಬಾ ಟೇಸ್ಟಿಯಾಗಿತ್ತು. ಹೊಟ್ಟೆ ತುಂಬಾ ಕೊಡ್ತಾರೆ.
ಹ್ಮ್
ಸಾಕು ಅಂದ್ರೂ ಕೂಡ ಹೊಟ್ಟೆ ತುಂಬ್ತಾ ಅಂತ ಕೇಳಿ ಅಷ್ಟು ವಿಚಾರಿಸೋದು ಬಹಳ ಅಪರೂಪ ಒಂದು ದೇವಸ್ಥಾನದಲ್ಲಿ.
ಹ್ಮ್ ಹ್ಮ್
ಆ ಥರ ಇದು ದೇವಸ್ಥಾನ ಒಂಥರ ಬಂದ ತಕ್ಷಣನೇ ಹೊಟ್ಟೆ ತುಂಬಾ ಊಟ ಕೊಡೋ ದೇವಸ್ಥಾನ ನಾವು ಇಲ್ಲಿ ಎಲ್ಲಿ ನೋಡಿಲ್ಲ.
ನೋಡಿಲ್ಲ.
ಫಸ್ಟ್ ಊಟ ಇಲ್ಲ, ಅದೇ ಉಪಚಾರ ಮಾಡಿದ್ದು ಸರ್.
ಊಟ, ಆಮೇಲೆ ದೇವಸ್ಥಾನ.
ಫಸ್ಟ್ ನೀವು ಊಟ ಮಾಡ್ಬಿಡಿ, ಮಧ್ಯಾಹ್ನ ಆಗಿದೆ, ಆಮೇಲೆ ದರ್ಶನ ಮಾಡಿ, ಹೆಂಗಿರು ತೆಗ್ದಿರುತ್ತೆ 4 ಗಂಟೆ 5 ಗಂಟೆ ತನಕ ಅಂತಂದ್ರು.
ಹಾ. ಹ್ಮ್
ನಮ್ಗೆ ಅದಕ್ಕೆಲ್ಲ ಆಶ್ಚರ್ಯ. ಇದಕ್ಕೆ ಎಲ್ಲ ಕಡೆ ಹೋದ ತಕ್ಷಣ ಫಸ್ಟ್ ದರ್ಶನ ಮಾಡ್ಬಿಟ್ಟು ಆಮೇಲೆ ಅಂತ ಹೇಳ್ತಾರೆ. ಇಲ್ಲ ಅಲ್ಲಲ್ಲ, ಫಸ್ಟ್ ನಮಸ್ಕಾರ ಮಾಡಿ ಆಮೇಲೆ ಊಟ, ಆಮೇಲೆ ಇಲ್ಲಿಗೆ ಬರ್ಬೋದು.
ಹ್ಮ್ ಇದು ಕಜ್ಜಾಯ ಕೊಟ್ಟಿದ್ದಾರೆ ನೋಡಿ. ಕಜ್ಜಾಯ ಟೇಸ್ಟ್ ಅಂತೂ ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಶುಗರ್ ಪೇಷಂಟ್ಗಳು ಕೂಡ ಬಳಸ್ಬೋದು. ಅಷ್ಟೇನು ಇದರಲ್ಲಿ ಸಿಹಿ ಇಲ್ಲ. ಇನ್ನು ಪಾಯಸ ಮಾಡಿದರೆ ಅಕ್ಕಿ ಕಡಲೆಬೇಳೆ ಹಾಕಿ ಮಾಡಿರುವಂಥ ಪಾಯಸ. ಬಾರಪ್ಪ ತೋರ್ಸು. ಅಕ್ಕಿ ಕಡಲೆಬೇಳೆಯಿಂದ ಮಾಡಿರುವಂಥ ಪಾಯಸ ಹೇಗಿದೆ? ಅಮೃತ. ಇನ್ನೊಂದು ತಿನ್ಬೇಕು ಅನ್ನಿಸ್ತದೆ, ಸಖತ್ತಾಗಿದೆ. ಚಿತ್ರಾನ್ನ.
ಇನ್ನಂತೂ ಏನಪ್ಪ ಇದು ಕೋಸಂಬರಿ ಬೇಸಿಗೆಕಾಲಿಗೆ ತುಂಬಾ ಒಳ್ಳೇದು. ಮಜ್ಜಿಗೆ ಮೊಸರು ಇದೆ, ಕೋಸಂಬರಿ ಆನಂದ. ದೇವಸ್ಥಾನದಲ್ಲಿ ಬಂದು ದೇವರ ಪ್ರಸಾದವನ್ನು ತಗೊಂಡಾಗ ಒಂದು ದೈವಿಕ ಭಾವನೆ ಬರುತ್ತೆ ಅಂತ ಹೇಳ್ತಾರೆ. ಆ ಭಾವನೆಯಲ್ಲಿ ಬರ್ತಾ ಇದೆ. ಇನ್ನು ಅನ್ನ ಸಾಂಬಾರು ಕೊಟ್ಟಿದ್ದಾರೆ, ಒಳ್ಳೆ ತರಕಾರಿ ಇದೆಲ್ಲ ಹಾಕಿ ಸೂಪರ್ ಆಗಿದೆ ಊಟ. ಯಾರೇ ಬಂದವರು ಕೂಡ ಇಲ್ಲಿ ಹೊಟ್ಟೆ ತುಂಬ ಊಟವನ್ನು ಪ್ರಸಾದ ರೂಪದಲ್ಲಿ ಕೊಡ್ತಾರೆ. ಇದು ಊಟ ಅಲ್ಲ, ಪ್ರಸಾದ.
ಅಕ್ಷಯ ತೃತೀಯ ಬರ್ತಾ ಇದೆ. ಅಕ್ಷಯ ತೃತೀಯ ದಿವಸ ವಿಶೇಷವಾದಂತಹ ಋಣಮುಕ್ತಿ ಕುಬೇರ ಮಹಾಲಕ್ಷ್ಮಿ ಪೂಜಾ ಅಂತ, ಋಣಮುಕ್ತ ಕುಬೇರ ಲಕ್ಷ್ಮೀ ಪೂಜಾ ಅಂತೇಳಿ ಒಂದು ವಿಶೇಷವಾದಂತಹ ಪೂಜೆಯನ್ನು ಮಾಡಿಸ್ತಾ ಇದೀವಿ. ಈ ಒಂದು ವಿಶೇಷವಾದ ಪೂಜೆ ಮಾಡೋದ್ರಿಂದ ಎಲ್ಲರಿಗೂ ಕೂಡ ಋಣ ಬಾಧೆಯಿಂದ ಬಾಧಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಋಣ, ಸಣ್ಣ ಸಾಲ ಆಗ್ಬೋದು, ದೊಡ್ಡ ಸಾಲ ಆಗ್ಬೋದು, ಬರೀ ಸಾಲ EMIಗಳನ್ನ ಕಟ್ತಾನೆ ಇದೀವಿ. ಇಂಥ ಸಾಲಗಳಿಂದ ವಿಮುಕ್ತಿ ಪಡೆಯೋದು ಹೇಗಪ್ಪ ಅಂತಂದ್ರೆ, ಇದಕ್ಕೆ ಶಾಸ್ತ್ರ ಹೇಳುತ್ತೆ ಋಣಮುಕ್ತ ಅಂದ್ರೆ ನಾವು ಮಾಡಿರುವಂತಹ ಸಾಲದಿಂದ ಮುಕ್ತರಾಗಬೇಕು. ಮುಕ್ತರಾದ ಮೇಲೆ ನಾವು ಜೀವನ ಸುಖಮಯವಾಗಿರ್ಬೇಕು. ಇಂಥ ಸುಖಮಯವಾದ ಜೀವನವನ್ನ ಮಾಡೋದಕ್ಕೆ ಶಾಸ್ತ್ರಗಳು, ಋಷಿಗಳು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಋಷಿ ಪ್ರೋಕ್ತವಾದದ್ದು ಅಂದ್ರೆ ಋಷಿ ಹೇಳಿರುವಂತದ್ದು ಏನು ಅಂದ್ರೆ ಕುಬೇರ ಲಕ್ಷ್ಮೀ ಪೂಜಾ ಅಂತ, ಋಣಮುಕ್ತ ಕುಬೇರ ಲಕ್ಷ್ಮೀ ಪೂಜಾ ಅಂತೇಳಿ ಶಾಸ್ತ್ರದಲ್ಲೇ ಇರೋದ್ರಿಂದ ಆ ಒಂದು ಪೂಜೆಯನ್ನ ವಿಶೇಷವಾಗಿ ನಾವು ಅವತ್ತಿಂದ ಶುರು ಮಾಡ್ತಾ ಇದ್ದೀವಿ. ಅಕ್ಷಯ ತದಿಗೆ ದಿವಸ ಶುರು ಮಾಡ್ತೀವಿ. ಅದಾದ್ಮೇಲೆ ಪ್ರತಿ ಭಾನುವಾರ ಮತ್ತೆ ಶುಕ್ರವಾರ ದಿನಗಳಲ್ಲಿ, ವಿಶೇಷ ದಿನಗಳಲ್ಲಿ, ಈ ರಜಾ ಗೌರ್ಮೆಂಟ್ ಹಾಲಿಡೇಗಳು ಇರೋ ದಿವಸಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಬೆಳಿಗ್ಗೆ 10 ಗಂಟೆಯಿಂದ 11 ಗಂಟೆ ತನಕ ಪೂಜೆ ಮಾಡಿಸ್ತೀವಿ. ಅಂದ್ರೆ ನಿಮ್ ಕೈಲೇ ಪೂಜೆ ಮಾಡಿಸ್ತೀವಿ, ನೀವೇ ಬಂದವ್ರ ಕೈಲೇ ಪೂಜೆ ಮಾಡಿಸ್ತೀವಿ. ಏನ್ ಪೂಜೆ ಮಾಡಿಸ್ತೀವಿ ಅಂತ ಹೇಳಿದ್ರೆ, ನಿಮಗೆ ಕುಬೇರ ಯಂತ್ರವನ್ನ ಕೊಡ್ತೀವಿ. ಅದ್ರ ಜೊತೆಯಲ್ಲಿ ಕರುಂಗಾಲಿ ಮಾಲ ಈಗೆಲ್ಲ ಕಡೆನೂ ಸುಪ್ರಸಿದ್ಧವಾಗ್ತಾ ಇದೆ. ಈ ಕರುಂಗಾಲಿ ಮಾಲೆಯನ್ನ ಈ ಒಂದು ಪೂಜೆ ಒಂದು ಕಿಟ್ಟಲ್ಲೇ ಇಟ್ಟು ಅವ್ರಿಗೆ ಅದಕ್ಕೆ ಅವ್ರಿಗೂ ಅದು ಮಾಲೆಗೂ ಪ್ರಾಣ ಪ್ರತಿಷ್ಠಾಪನೆ ಮಾಡಿಸಿ, ಯಂತ್ರಕ್ಕೂ ಪ್ರಾಣ ಪ್ರತಿಷ್ಠಾಪನಾ ಪೂಜಾದಿಗಳನ್ನೆಲ್ಲ ಮಾಡಿಸ್ಬಿಟ್ಟು ಬರುವಂತಹ ಭಕ್ತಾದಿಗಳು ಯಾರು ಈ ಪೂಜೆಯನ್ನ ಪಾಲ್ಗೊಳ್ತಿರೋ ಅಂತ ಭಕ್ತಾದಿಗಳಿಗೆ ಆ ಒಂದು ಮಾಲೆ, ಒಂದು ಯಂತ್ರ, ಆ ಯಂತ್ರಕ್ಕೆ ನಂತರ ಹೇಗೆ ಪೂಜೆ ಮಾಡಬೇಕು, ನಿಮ್ಮ ಸಾಲವನ್ನ ಹೇಗೆ ತೀರಿಸ್ಕೋಬೇಕು ಅನ್ನೋ ಒಂದು ಚಿಕ್ಕ ಚಿಕ್ಕ ಮಂತ್ರಗಳನ್ನ, ಚಿಕ್ಕ ಚಿಕ್ಕ ಟಿಪ್ಸ್ಗಳನ್ನ ನಾವು ಇಲ್ಲಿ ಕೊಡೋಕೆ ಮಾಡ್ತಾ ಇದ್ದೀವಿ.
ಸರ್, ಈಗ ಯಾವ ಡೇಟ್ಗೆ ಅದು ಬೀಳ್ತಾ ಇದೆ ಈ ತಿಂಗಳು?
ಈ ತಿಂಗಳು 30ನೇ ತಾರೀಕು, ಏಪ್ರಿಲ್ 30ನೇ ತಾರೀಕು ಬುಧವಾರ ಅಕ್ಷಯ ತದಿಗೆ ಇದೆ.
ಅಕ್ಷಯ ತೃತೀಯ.
ಹೌದು, ಅಕ್ಷಯ ತದಿಗೆ ಅಥವಾ ಅಕ್ಷಯ ತೃತೀಯ ಅಂತ ಕರಿತೀವಿ. ಆ ದಿನ ಇದೆ.
ಅವತ್ತಿಂದ ಪ್ರಾರಂಭ ಆಗುತ್ತೆ.
ಅವತ್ತು ಶುರು ಮಾಡ್ತಾ ಇದೀವಿ ಮೊದಲನೇ ಪೂಜೆ.
ಅವತ್ತು ಬಂದು ಪೂಜೆ ಮಾಡಿಸಿದ್ರೆ ಯಾವುದೇ ಸಾಲ ಬಾಧೆಗಳು ಏನೇ ಇದ್ರು ಕೂಡ
ತಕ್ಷಣದಲ್ಲಿ ಕ್ಲಿಯರ್ ಆಗ್ತಾ ಹೋಗುತ್ತೆ. ತಕ್ಷಣದಲ್ಲಿ ಕ್ಲಿಯರ್ ಆಗುತ್ತೆ ಅನ್ನೋದು. ಯಾಕೆಂದ್ರೆ ಅಕ್ಷಯ ಅನ್ನೋದೇ ಒಂದು, ನಾವೇನಾದ್ರು ವಸ್ತು ತಗೊಂಡಾಗ ಅಕ್ಷಯ ಆಗುತ್ತೆ ಅಂತ ಹೇಳ್ತೀವಿ.
ಹ್ಮ್
ಒಂದು ವಸ್ತುವನ್ನು ದಾನ ಕೊಟ್ಟಾಗ ನಮಗೆ ಅಕ್ಷಯ ಆಗುತ್ತೆ ಅಂತ ಹೇಳ್ತೀವಿ.
ಹ್ಮ್
ಅವತ್ತಿನ ದಿವಸ ವಿಶೇಷವಾಗಿ ಕುಬೇರನಿಗೆ ಸಲ್ಲುವಂತಹ ದಿನ.
ಹ್ಮ್
ಹಾಗಾಗಿ ಎಲ್ಲ ಒಂದು ಮಳಿಗೆಗಳಲ್ಲೂ ಈ ಬಂಗಾರದ ಮಳಿಗೆಗಳಲ್ಲಿ ನೋಡಿ ಎಲ್ಲ ಬಂಗಾರವನ್ನ ಖರೀದಿ ಮಾಡ್ತಾರೆ ಅವತ್ತು.
ಆ ದಿನ.
ಯಾಕೆ ಅಂತ ಹೇಳಿದ್ರೆ ಅಕ್ಷಯ ಆಗ್ಲಿ, ನಮ್ಮ ಜೀವನ ಅಕ್ಷಯ ಆಗ್ಲಿ, ನಮ್ಮ ಒಂದು ದೋಷಗಳ ಪರಿಹಾರ ಆಗ್ಲಿ ಅಂತ.
ಹೆಚ್ಚಲಿ.
ಅದೇ ರೀತಿ ಅವತ್ತು ಋಣ ಮುಕ್ತ ಅಂತ ಅವತ್ತು ಮಾಡ್ತಾ ಇರೋದು. ಸಾಲ ಮಾಡಿ ಅಂತ ಹೇಳ್ತಿಲ್ಲ, ಸಾಲದಿಂದ ಮುಕ್ತರಾಗೋದಕ್ಕೋಸ್ಕರ ಅವತ್ತಿನ ದಿನ ವಿಶೇಷವಾಗಿ ಋಣ ಮುಕ್ತ ಕುಬೇರ ಲಕ್ಷ್ಮೀ ಪೂಜಾ ಅಂತ. ಸೊ ಹಾಗಾಗಿ ಅವತ್ತಿನ ದಿನ ಶುರು ಮಾಡ್ತಾ ಇದೀವಿ. ಮಾಡೋದ್ರಿಂದ ವಿಶೇಷವಾಗಿ ಆ ಕ್ಷಣದಿಂದಲೇ ನಿಮಗೆ ಒಂದು ದಾರಿ ಸಿಕ್ಕತ್ತೆ, ದಾರಿ ಸಿಕ್ಕತ್ತೆ, ಋಣ ಒಂದು ಕ್ಲಿಯರ್ ಆಗೋದಕ್ಕೆ ಒಂದು ದಾರಿ ಸಿಕ್ಕಿ ನಿಮಗೆ ಸಂತೋಷ ಜೀವನ ಪ್ರಾಪ್ತಿಯಾಗುತ್ತೆ.
ಅವತ್ತಿಂದ ಇನ್ ಮುಂದೆ ಅದೇ ರೀತಿ ಪೂಜೆ ನಡೀತಾ ಇರುತ್ತೆ.
ಹೌದು, ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿಯಾದ ಪೂಜೆಗಳನ್ನು ಮಾಡ್ತಾ ಇರ್ತೀವಿ.
ಆ ದಿನ ಈ ಅಕ್ಷಯ ತೃತೀಯ ದಿನ ಬಂದ್ರೆ ಇನ್ನೂ ವಿಶೇಷವಾಗಿರುತ್ತೆ.
ಹೌದು, ವಿಶೇಷ ಯಾಕೆ ಅಂತ ಹೇಳಿದ್ರೆ ಅವತ್ತು ಕುಬೇರನಿಗೆ ಸಂಬಂಧಪಟ್ಟಂತದ್ದು, ಅಕ್ಷಯ ಆಗುವಂಥದ್ದು, ರೋಹಿಣಿ ನಕ್ಷತ್ರ ಇದೆ, ಕೃಷ್ಣ ನಕ್ಷತ್ರ ನಿಮಗೆಲ್ಲ ಗೊತ್ತಿದೆ.
ಹ್ಮ್ ಹ್ಮ್
ಪುರಾಣಗಳಲ್ಲಿ ಕೃಷ್ಣ ದ್ರೌಪದಿಗೆ ಕೊಟ್ಟಂತಹ ಪಾತ್ರೆ, ಅಕ್ಷಯ ಪಾತ್ರೆಯನ್ನು ಕೊಟ್ಟಂತ ದಿನ ಅವತ್ತು.
ಹ್ಮ್
ಹಾಗಾಗಿ ಅವತ್ತು ವಿಶೇಷವಾದಂತಹ ಒಂದು ವೈಬ್ರೇಷನ್ ಇರುತ್ತೆ. ಅಂದ್ರೆ ಭೂಮಂಡಲದಲ್ಲಿ ಮತ್ತು ಆಕಾಶ ಮಂಡಲಗಳಲ್ಲಿ ಆ ನಕ್ಷತ್ರಕ್ಕೆ ವಿಶೇಷವಾದಂತಹ ಶಕ್ತಿ ಇರುತ್ತೆ. ಆ ಶಕ್ತಿಯಿಂದ ಏನಾಗುತ್ತೆ, ಅವತ್ತಿನ ದಿನ ಯಾವುದೇ ಯಾಗ ಆಗ್ಲಿ, ಹೋಮ ಆಗ್ಲಿ, ಪೂಜೆ ಆಗ್ಲಿ, ದಾನ ಆಗ್ಲಿ, ಕೊಂಡ್ಕೊಳ್ಳೋದಾಗ್ಲಿ, ಇವೆಲ್ಲ ಮಾಡಿದಾಗ ಅದು ಅಕ್ಷಯ ಆಗುತ್ತೆ ಅಂತ. ಅದಕ್ಕೆ ಸಾಮಾನ್ಯವಾಗಿ ಅವತ್ತಿನ ದಿನ ಯಾರು ಮಾರೋದಿಲ್ಲ. ನೀವು ನೋಡಿ ಮಳಿಗೆಗಳಲ್ಲಿ, ಬಂಗಾರದ ಮಳಿಗೆಗಳಲ್ಲಿ ಹಿಂದಿನ ದಿವಸನೇ ಅವ್ರು ದುಡ್ಡು ಇಸ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಓ
ಹಿಂದಿನ ದಿನ ದುಡ್ಡು ಇಸ್ಕೊಂಡು ಬುಕ್ಕಿಂಗ್ ಮಾಡ್ಕೋಬೇಕು.
ಹ್ಮ್
ಮಾರನೇ ದಿವಸ ಅವ್ರಿಗೆ ಐಟಮ್ ಕೊಡ್ತಾರೆ.
ಹ್ಮ್
ದುಡ್ಡು ಅವತ್ತು ಕೊಡೋದಿಲ್ಲ, ಅವ್ರು ದುಡ್ಡು ಇಸ್ಕೊಳ್ಳೋದಿಲ್ಲ ಅವತ್ತು. ಯಾಕೆ ಅಂತ ಹೇಳಿದ್ರೆ ದುಡ್ಡು ನಮ್ ಕೈಲಿ ವಾಪಸ್ ಬಂದಾಗ, ಇವಾಗ ನೀವು ನನಗೆ ವಾಪಸ್ ದುಡ್ಡು ಕೊಟ್ರು ಅಂತ ಇಟ್ಕೊಳ್ಳಿ, ಅಯ್ಯೋ ನನ್ ದುಡ್ಡು ಹೋಯ್ತಲ್ಲಪ್ಪ ಅಂತ ಅನ್ಕೋತೀರಾ.
ಹ್ಮ್ ಹೌದು.
ಹಾಗಾಗಿ ಹಿಂದಿನ ದಿವಸನೇ ಅವ್ರು ದುಡ್ಡು ಇಸ್ಕೊಂಡಿರ್ತಾರೆ, ಮಾರನೇ ದಿವಸ ಅವ್ರಿಗೆ ಬಂಗಾರವನ್ನ ಕೊಡ್ತಾರೆ. ಅದು ವಿಶೇಷ ಅವತ್ತು.
ಓಕೆ.
ಸುಮಾರು ಒಂದು 4-5 ವರ್ಷ ಆಯ್ತು ದೇವಸ್ಥಾನ ಆಗಿ.
ಹ್ಮ್
ಸೊ ಇದು ಬಂದು ನಮಗೆ ವಿಶೇಷವಾಗಿ ನೀವು ನೋಡ್ತಾ ಇದ್ರೆ ಇದು ಪರಿಸರ ಎಲ್ಲ ನೋಡಿದ್ದೀರಾ ನೀವು ಆಗ್ಲೇ ಎಲ್ಲ. ಇದು ಕಾಡಿನ ಪ್ರದೇಶ, ನೈಸರ್ಗಿಕವಾಗಿರುವಂತಹ ನೇಚರ್ ಪ್ಲೇಸ್ ಇದು.
ಹೌದು. ಹ್ಮ್
ಇಲ್ಲಿ ಹೆಂಗೆ ನಾವು ಬಂದ್ವಿ ಅಂತಂದ್ರೆ, ನಮ್ಮ ಮನೆಯಲ್ಲಿ ಒಂದು ಚಿಕ್ಕದೊಂದು ವಿಗ್ರಹ ಇದೆ, ಒಂದಡಿ ವಿಗ್ರಹ.
ಹ್ಮ್
ಅದು ಬಾಲಾ ತ್ರಿಪುರ ಸುಂದರಿ ಅಂತೇಳಿ ನಮಗೆ ಭೂಮಿನಲ್ಲಿ ಸಿಕ್ಕಿರುವಂತಹ ವಿಗ್ರಹ.
ಹ್ಮ್
ಅದ್ರ ಜೊತೆನಲ್ಲಿ ನಮ್ಮ ಮುತ್ತಾತನ ಕಾಲದ್ದು ಒಂದು ಅರ್ಧಮೇರು ಶ್ರೀಯಂತ್ರ ಇದೆ, ಅರ್ಧಮೇರು ಅಂತ ಕರೀತಾರೆ ಅದನ್ನ.
ಹ್ಮ್.
ಅದು ಸುಮಾರು ಯಾರಿಗೂ ಇಲ್ಲಿ ಯಾರು ಮಾಡಿಸಿರೋದಿಲ್ಲ. ಅದೇನಿದ್ರು ಕೂಡ ಹಿಂದೆ ಒಬ್ಬ ಋಷಿಗಳು ಮುನಿಗಳು ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಂತಹ ಒಂದು ವಿಶೇಷವಾದಂತಹ ಒಂದು ಯಂತ್ರ ಅದು, ವಿಶೇಷವಾದಂತಹ ಯಂತ್ರ. ಈ ಯಂತ್ರ ನಮ್ಮ ಮುತ್ತಾತನಿಗೆ ಒಬ್ಬ ಋಷಿ, ಒಬ್ಬ ಯೋಗಿ ಅದನ್ನು ಬಂದು ಅವನಿಗೆ ದಾನವಾಗಿ ಕೊಟ್ಟಂತದ್ದು. ಅದ್ರ ಜೊತೆನಲ್ಲಿ 7 ಹಸುಗಳನ್ನ, ಯಂತ್ರದ ಜೊತೆನಲ್ಲಿ 7 ಹಸುಗಳನ್ನ ಕೊಟ್ಟ. 7 ಹಸುಗಳನ್ನ ಕೊಟ್ಟು ಅದಕ್ಕೆ ಹೇಗೆ ಪೂಜೆ ಮಾಡ್ಬೇಕು, ಏನ್ ಮಾಡ್ಬೇಕು, ಅನುಷ್ಠಾನ ಏನ್ ಮಾಡ್ಬೇಕು ಅಂತೆಲ್ಲ ಹೇಳ್ಕೊಟ್ಟು ಹೋದ್ರು. ಅದಾದ್ಮೇಲೆ ನಮ್ಮ ತಲತಲಾಂತರದಿಂದ, ಅಂದ್ರೆ ನಮ್ಮ ಮುತ್ತಾತನ ಕಾಲದಿಂದ ನಮ್ಮ ತಾತನಿಗೆ, ತಾತನಿಂದ ನಮ್ಮ ತಾಯಿಗೆ, ತಾಯಿಯಿಂದ ನನಗೆ ಬಂದಂಥದ್ದು. ಈ ರೀತಿ ಬಂದಂತಹ ಒಂದು ಯಂತ್ರ ಬಂದಂಥದ್ದು. ಇದು ನಾನು ಚಿಕ್ಕ ವಯಸ್ಸಿಂದನೂ ಕೂಡ ನೀವು ಈ ಒಂದು ಶ್ರೀಚಕ್ರನ ನೋಡ್ತಾ ಬಂದೆ, ಪೂಜೆ ಮಾಡ್ತಾ ಬಂದೆ. ನನಗೆ ಬುದ್ಧಿ ಇಲ್ದಿರೋ ಟೈಮಿಂದಲೂ ಕೂಡ ಶ್ರೀಚಕ್ರವನ್ನ ಪೂಜೆ ಮಾಡ್ತಿದ್ದೆ.
ನಮ್ಮ ತಂದೆಯವರು ಮಾಡ್ತಾ ಇದ್ರು, ಅದನ್ನ ನೋಡ್ಕೊಂತ ಬೆಳೀತಾ ಬಂದ್ವಿ. ಕೊನೆಗೆ ನಾನು ನನ್ನ ಒಂದು ವೃತ್ತಿಯನ್ನ, ಪೌರೋಹಿತ್ಯ ವೃತ್ತಿಯನ್ನ ಆಯ್ಕೆ ಮಾಡ್ಕೊಂಡೆ. ಪೌರೋಹಿತ್ಯ ವೃತ್ತಿ ಮಾಡ್ತಾ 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 ನನಗೊಂದು ದೇವಸ್ಥಾನದಲ್ಲಿ ಅರ್ಚಕ ವೃತ್ತಿಯಾಗಿ ಸೇರ್ಕೊಂಡಾಗ ಅಲ್ಲಿ ಗಣಪತಿಯ ಅನುಗ್ರಹದಿಂದ ನನಗೆ ಜ್ಯೋತಿಷ್ಯ ವಿದ್ಯೆ ಪ್ರಾಪ್ತಿಯಾಯಿತು. ಅಂದ್ರೆ ಇವಾಗ ಗಣಪತಿಯನ್ನ ಹಿಂಗ್ ನೋಡಿ ನಿಮ್ಮ ಯಾರೇ ಬಂದ್ರೆ ಅವರ ಒಂದು ಭೂತ ಭವಿಷ್ಯತ್ ವರ್ತಮಾನ ಕಾಲಗಳನ್ನ ಗಣಪತಿ ಹೇಳ್ತಾ ಇದ್ದ. ನಾನು ಅವ್ರಿಗೆ ಈ ರೀತಿ ಹೇಳ್ತಿದ್ದೆ, ಅವ್ರಿಗೆ ಅವ್ರು ಏನಿದೆಯೋ ಅದನ್ನ ಸಮಸ್ಯೆಗಳನ್ನ ಹೇಳ್ತಾ ಇದ್ದೆ, ಅವ್ರ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಂತ ಹೋಗ್ತಾ ಇದ್ರು. ಹೀಗೆ ಇದ್ದಾಗ ಒಂದ್ ದಿವಸ ಒಬ್ಬರಿಗೆ ನೀನ್ ಯಾವ್ದೋ ಒಂದು ಗಾಡಿ ತಗೋತೀಯ ಹೋಗಪ್ಪ ಅಂತ ಹೇಳಿದ್ದೀನಿ. ಅಂದ್ರೆ ನಾನು ಸುಮಾರು ಹೇಳ್ತಾ ಇರೋದು 2000ನೇ ಇಸ್ವಿ. 2000ನೇ ಇಸ್ವಿನಲ್ಲಿ ಅವಾಗ ಅವೆಲ್ಲ ಲೋನ್ ಕೊಡೋದಾಗ್ಲಿ ಇನ್ನೊಂದಾಗ್ಲಿ ಇರ್ಲಿಲ್ಲ. ಅವತ್ತೇನು ಕಷ್ಟ ಪಡ್ಬೇಕಿತ್ತು, ಗಾಡಿ ತಗೋಬೇಕಾಗಿತ್ತು ನಾವು. ಈಗಲೇ ನಮ್ಗೆ 1,000 ರೂಪಾಯಿ 2,000 ರೂಪಾಯಿ ಕೊಟ್ರೆ ಲೋನ್ ಕೊಡ್ತಾರೆ, ಗಾಡಿ ತಗೊಂಡ್ಬರ್ಬೋದು. ಆಗ ಆ ಪರಿಸ್ಥಿತಿ ಇರ್ಲಿಲ್ಲ. ಅವನಿಗೆ ಜ್ಯೋತಿಷ್ಯ ಹೇಳ್ದೇನೆ, ಅವನು ಒಂದ್ ಗಾಡಿಗೆ ಎರಡು ಗಾಡಿ ತಗೊಂಡಿದ್ದಾನೆ. ಆ ಗಾಡಿ ತಗೊಂಡ್ಮೇಲೆ ಏನಾಗಿದೆ, ಒಂದ್ ದಿವಸ ಹಿಂಗೆ ಬಂದಾಗ ಸ್ವಾಮಿ ಏನೋ ಒಂದು ಪ್ರಶ್ನೆ ಕೇಳ್ಬೇಕಾಗಿತ್ತು ಅಂತಂದ. ಅದಕ್ಕೆ ನಾನೇ ಉತ್ತರ ಕೊಟ್ಟೆ, ನೋಡಪ್ಪ ನೀನು ದೈವ ಪ್ರಶ್ನೆಗೋಸ್ಕರ ಬಂದಿದ್ಯಾ ಅಂತ. ಅದಕ್ಕೆ ಅವನು ಹೌದು ಅಂತ ಹೇಳಿ ಈ ಒಂದು ವಿಗ್ರಹದ ವಿಚಾರವನ್ನ ನಮ್ಗೆ ಹೇಳ್ದ. ವಿಗ್ರಹದ ವಿಚಾರವನ್ನ ಹೇಳಿದ್ಮೇಲೆ ನಾನು ಗಣಪತಿಯನ್ನ ನೋಡಿ ಹೇಳ್ದೆ, ಗಣಪತಿ ಏನಪ್ಪ ಹೇಳ್ತಿದ್ಯಾ ನೋಡು, ವಿಗ್ರಹದ ವಿಚಾರ ಹೇಳ್ತಿದ್ದಾನಂತ ಅಂದಾಗ ಅವನು ಹೇಳ್ತಾನೆ, ಗಣೇಶ ಹೇಳ್ತಾನೆ, ನನ್ನ ಹತ್ರ ಈ ದೇವಿನ ಇಲ್ಲೇ ಇಟ್ಕೊಳ್ಳೋ ಕೇಳು, ನನಗೆ ಕೊಟ್ಬಿಡೋ ಕೇಳು, ಪೂಜೆ ಮಾಡ್ಕೊಂಡಿರೋ ಕೇಳು ಅಂತೇಳಿ ಕೇಳಿದಾಗ ಅವನು ಸಂತೋಷದಿಂದ ಒಪ್ಕೊಂಡು ಆ ವಿಗ್ರಹವನ್ನ ನಮಗೆ ಕೊಟ್ಟು ಹೋಗ್ತಾನೆ. ಅವತ್ತಿನ ದಿನದಿಂದ ಇವತ್ತಿನ ತನಕ ಕೂಡ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಕಾರ್ಣಿಕಗಳು ನಡೀತಾನೆ ಇದೆ. ಅಂದ್ರೆ ಕಾರ್ಣಿಕ ಅಂತ ಹೇಳಿದ್ರೆ ಒಂದು ಮಹಿಮೆ, ನೀವ್ ಏನ್ ಕೇಳ್ಕೊತೀರಾ ಆ ಮಹಿಮೆ ಎಲ್ಲ ಕೂಡ ನಡೀತಾ ಇದೆ. ಅಂದ್ರೆ ಇವಾಗ ನೀವು ಬಂದು ಯಾರಾದ್ರೂ ಒಬ್ರು ಬಂದು ಒಂದು ಮಗು ಬೇಕು ಅಂತ ಕೇಳ್ಕೊಂಡ್ರೆ ಅವ್ರು ಎರಡೆರಡು ಟ್ವಿನ್ಸ್ಗಳಾಗಿದ್ದಾವೆ. ಗಂಡು ಮಗುನೇ ಬೇಕು ಅಂತ ಕೇಳ್ಕೊಂಡು ಹೋದವ್ರೆ ಗಂಡು ಮಕ್ಕಳು ನೂರಾರು ಗಂಡು ಮಕ್ಕಳಾಗಿದ್ದಾವೆ. ಕೆಲಸ ಬೇಕು ಅಂತ ಕೇಳ್ಕೊಂಡ್ ಬಂದವ್ರು ಕೆಲಸ, ಮದ್ವೆ ಆಗ್ಬೇಕು ಅಂದವ್ರಿಗೆ ಮದ್ವೆ, ಈ ರೀತಿ ತಮ್ಮ ತಮ್ಮ ಮನೋ ಇಚ್ಛೆಗಳು ಏನೇನಿದೆಯೋ ಅದೆಲ್ಲ ಕೂಡ ಅವ್ರಿಗೆ ನೆರವೇರ್ತಾ ಹೋಗ್ತಾ ಇತ್ತು. ಹೀಗೆ ನೆರವೇರ್ತಿದ್ದಾಗ ನಾವು ಅದಕ್ಕೆ ಒಂದು ಗುಡಿ ಮಾಡಬೇಕು. ಅದು ಯಾಕೆಂದ್ರೆ ನಾವು ಎಷ್ಟು ದಿನ ಇರ್ತೀವಿ ನಮ್ಗೆ ಗೊತ್ತಿಲ್ಲ, ನಾವು ಹೋದ ನಂತರ ಕೂಡ ಅದಕ್ಕೆ ನಿರಂತರವಾಗಿ ಪೂಜೆ ಆಗ್ಬೇಕು, ಎಲ್ರಿಗೂ ಕೂಡ ಮನುಕುಲಕ್ಕೆ ಒಳ್ಳೇದಾಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅಮ್ಮನವ್ರ ಮುಂದೆನೆ ಒಂದು ಪ್ರಶ್ನೆ ಹಾಕಿದ್ವಿ. ಪ್ರಶ್ನೆ ಹಾಕಿದ್ಮೇಲೆ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಮತ್ತೆ ಹೋಮ ಮಾಡಿ ಅಂತೇಳಿ ಪ್ರಶ್ನೆಯಲ್ಲಿ ಬಂತು. ಅದು ಮಾಡಿದ್ಮೇಲೆ ಆ ಮಂತ್ರ ಸಿದ್ಧಿ ಆದ್ಮೇಲೆ ಯಾವ ದೇವ್ರನ್ನ ಪ್ರತಿಷ್ಠೆ ಮಾಡಬೇಕು ಅಂತೇಳಿ ಭಗವಂತನ ಕೇಳಿದ್ವಿ. ಯಾಕೆಂದ್ರೆ ಈ ಎಲ್ಲ ಕೂಡ ನಾವು ಪೂಜೆ ಮಾಡ್ತಾ ಇದ್ವಿ ಬಾಲಾ ತ್ರಿಪುರ ಸುಂದರಿ ಅಂತ, ಶ್ರೀಚಕ್ರ ದೇವತೆಯನ್ನ ನಾವು ಪೂಜೆ ಮಾಡ್ತಾ ಇದ್ವಿ. ಇನ್ಯಾವ ಪೂಜೆ ಮಾಡ್ಬೇಕು? ಯಾಕೆಂದ್ರೆ ಬಾಲಾ ತ್ರಿಪುರ ಸುಂದರಿ ಅಂತ ಹೇಳಿದ್ರೆ ಜಾಸ್ತಿ ಜನಕ್ಕೆ ಗೊತ್ತಾಗಲ್ಲ. ಹಾಗಾಗಿ ಕಾಳಿ ಇಡೋಣ ಅಂತ ಹೇಳಿದ್ರೆ ಕಾಳಿನ ಮೇಂಟೈನ್ ಮಾಡೋದಕ್ಕೆ ನಮ್ ಕಷ್ಟ. ನಾವು ಬ್ರಾಹ್ಮಣರಾಗಿರೋದ್ರಿಂದ ನಾವು ಮಾಂಸಾದಿಗಳನ್ನ ಬಲಿ ಕೊಡೋಕೆ ನಮ್ಗೆ ಆಗೋದು ಇಲ್ಲ, ನಾವು ಕೊಡೋದು ಇಲ್ಲ. ಆ ರೀತಿ ಪೂಜೆಗಳನ್ನ ನಾವು ಮಾಡದೇ ಇರೋದ್ರಿಂದ ಇನ್ನು ಯಾವ ದೇವ್ರನ್ನ ಇಡೋಣ ಅಂತ ಹೇಳಿದ್ರೆ ಸರಸ್ವತಿ ಇಡೋಣ ಅಂತ ಹೇಳಿದ್ರೆ ಸರಸ್ವತಿನೂ ಆಗಲ್ಲ. ಹಾಗಾಗಿ ಎಲ್ರಿಗೂ ಧನ ಬೇಕು. ಜಗತ್ ಸರ್ವಂ ಧನಾಧೀನಂ, ದುಡ್ಡಿಗೆ ಅಧೀನವಾಗಿರುವಂತಹ ಈ ಜಗತ್ತಿಗೆ ಈ ಲಕ್ಷ್ಮಿ ಬೇಕೇ ಬೇಕು ಅನ್ನೋ ಉದ್ದೇಶದಿಂದ ಈ ಲಕ್ಷ್ಮಿಯ ವಿಗ್ರಹವನ್ನ ಅದರಲ್ಲೂ ಅಮ್ಮನವ್ರನ್ನ ಕೇಳಿದ್ವಿ, ಯಾವ ರೀತಿ ಆಗ್ಬೇಕು, ಎಲ್ಲಿ ವಿಗ್ರಹ ತರಬೇಕು ಅಂತೆಲ್ಲ ಕೇಳಿದೆ. ಪ್ರಶ್ನೆ ಹಾಕಿದಾಗ, ಯಾಕೆಂದ್ರೆ ಏನಕ್ಕೆ ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ನಾವು ದೇವಿನ ಕೇಳ್ತೀವಿ ದೇವಿನ ಕೇಳ್ತೀವಿ ಅಂತ. ನಮ್ಮ ಮನೆಯಲ್ಲಿ ಇರುವಂತಹ ದೇವಿ ಮಾತಾಡುತ್ತೆ. ಅಂದ್ರೆ ಮಾತಾಡುತ್ತೆ ಅಂತ ಹೇಳಿದ್ರೆ ಮನುಷ್ಯರ ತರ ಮಾತಾಡೋದಿಲ್ಲ, ಅದು ಸ್ವಪ್ನದಲ್ಲಿ ಬಂದು ನಮಗೆ ಸೂಚನೆಯನ್ನ ಕೊಡುತ್ತೆ. ಈ ರೀತಿ ಆಗು, ಈ ರೀತಿ ಮಾಡು, ಈ ರೀತಿಯಾಗಿ ನೀ ಮುಂದಕ್ಕೆ ಹೋಗಿ ಅಂತೇಳಿ ಸ್ವಪ್ನದಲ್ಲಿ ನಮಗೆ ಬಂದು ದೃಷ್ಟಾಂತವನ್ನ ಕೊಡ್ತಾಳೆ. ಆ ಸ್ವಪ್ನ ದೃಷ್ಟಾಂತದ ಮೇರೆಗೆ ನಾವು ಅದನ್ನ ಪಾಲಿಸ್ತಾ ಬಂದಿದೀವಿ ಇದುವರ ತನಕನು. ಈಗಲೂ ನೋಡ್ಬೋದು ನೀವು ಈ ವಿಗ್ರಹನ. ಈ ವಿಗ್ರಹದ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ನೋಡಿ ಹೀಗೆ ಹೊಡೆದ್ರೆ ಕಬ್ಬಣದ ಸೌಂಡ್ ಬರುತ್ತೆ. ಈ ವಿಗ್ರಹವನ್ನ ಹಿಂಗ್ ಸುಮ್ನೆ ಹಿಂಗ್ ಟಚ್ ಮಾಡಿದ್ರೆ ನೋಡಿ ಕಬ್ಬಣದ ಸೌಂಡ್ ಬರುತ್ತೆ ಇದು. ಈ ನೋಡಿ ಒಂದು ಗಂಟೆಗೆ ಹೊಡೆದಾಗ ಸೌಂಡ್ ಹೇಗೆ ಬರುತ್ತೋ ಆ ರೀತಿಯಾದಂತಹ ಸೌಂಡ್ ಬರುತ್ತೆ. ಅದು ಕೂಡ ಭಗವತಿಯ ಒಂದು ಕೃಪೆ. ಅವಳೇ ಹೇಳಿದ್ದು ಇಂಥ ಜಾಗದಲ್ಲಿ ಹೋಗಿ ಮಾಡಿಸು.
ಇದು ಕನಸು ಯಾರಿಗೆ ಬಿದ್ದಿತ್ತು ಸರ್?
ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಸರ್ ಕನ್ಸು ನನಗೆ ಬರೋದು ಯಾವಾಗ್ಲೂ, ನನಗೊಂದ್ ಸ್ವಲ್ಪ ಬರುತ್ತೆ, ನಮ್ಮ ತಾಯಿಯವ್ರಿಗೂ ಅವಾಗ ಅವಾಗ ಬಂದು ಕನ್ಸಿಗೆ ಹೇಳ್ತಾಳೆ.
ಇದು ಕನಸು ಯಾರಿಗೆ ಬಿದ್ದಿತ್ತು?
ನಮ್ಮ ತಾಯಿಯವ್ರಿಗೆ ಮುಂದಕ್ಕೆ ಆಗುವಂಥದ್ದು ಅಂದ್ರೆ, ನಮ್ಮ ಫ್ಯಾಮಿಲಿಯಲ್ಲಿ ಏನಾದ್ರೂ ಯಾರಿಗಾದ್ರೂ ತೊಂದರೆ ಆಗುತ್ತೆ ಅಥವಾ ಒಳ್ಳೇದಾಗತ್ತೆ ಅಂದ್ರೆ ಅದು ನಮ್ಮ ತಾಯಿಗೆ ಹೋಗಿ ಹೇಳುತ್ತೆ. ಪಬ್ಲಿಕ್ಕಿಗೆ ಏನಾದ್ರೂ ಮಾಡ್ಬೇಕು ಅಂದಾಗ ನನಗೆ ಬಂದು ಹೇಳ್ತಾಳೆ ಅಮ್ಮನವ್ರು, ಈ ರೀತಿ ಅದು ಮಾಡು, ಈ ರೀತಿ ಪೂಜೆ ಮಾಡು, ಈ ರೀತಿ ಆರಾಧನೆ ಮಾಡು, ಹೋಮ ಇಷ್ಟು ಮಾಡು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸೊ ಹೀಗೆ ಈ ವಿಗ್ರಹನೂ ಕೂಡ ಅಮ್ಮನವರೇ ಬಂದು ಹೇಳಿರೋದು ಇಷ್ಟೇ ಅಡಿ ಆಗ್ಬೇಕು. ನಮ್ಮ ಸ್ನೇಹಿತರಾಗ್ಲಿ ನಮ್ಮ ಗುರುಗಳಾಗ್ಲಿ ಎಲ್ಲ ಬೇಡ ಅಂತ ಹೇಳಿದ್ರು. ಯಾಕಂದ್ರೆ 7 ಅಡಿ ವಿಗ್ರಹ ಅಂತ ಹೇಳಿದ್ರೆ ಹೂವು ಹಾಕೋದ್ ಕಷ್ಟ, ಅದಕ್ಕೆ ಆಭರಣಗಳ ಕಷ್ಟ, ಸೀರೆ 9 ಗಜ ಸೀರೆ ಬೇಕು ಅಮ್ಮನವ್ರಿಗೆ. ಹಾಗಾಗಿ ಅಷ್ಟು ಅಜಾನುಬಾಹುವಾಗಿ ಕೂತಿದ್ದಾಳೆ ಇವಳು, ಆಗಲ್ಲ, ಚಿಕ್ಕ ಚಿಕ್ಕದ್ ಮಾಡು ಅಂತ. ಆದ್ರೆ ತಾಯಿ ಒಪ್ಲಿಲ್ಲ. ಅಲ್ಲಿ ಹೋಗಿ ಆ ಸ್ಥಪತಿ ಹತ್ರ ಕೂತ್ಕೊಂಡಿದ ತಕ್ಷಣ ನಮ್ಮ ಗುರುಗಳು ಯಾರು ಬೇಡ ಅಂದ್ರೆ ಅವರೇನೆ ಆರ್ಡರ್ ಕೊಟ್ರು. ಆ ರೀತಿಯಾಗಿ ನಯನ ಮನೋಹರವಾಗಿ ಒಂದು ವಿಗ್ರಹ ಬಂದು ಕೂತ್ಕೊಂತು. ಇನ್ನೊಂದೇನ್ ವಿಶೇಷ ಅಂತ ಹೇಳಿದ್ರೆ, ಈ ವಿಗ್ರಹ ಮಾಡಿದವನ ಹೆಸರು ಕೂಡ ಕುಬೇರ ಅಂತ, ಅಕ್ಷಯ್ ಕುಬೇರ ಅಂತ ಅವನ ಹೆಸರು. ಹೀಗೆ ನೋಡಿ ಎಲ್ಲಾನು ಕೂಡ ತಾಯಿ ತನಗೇನ್ ಬೇಕು, ಯಾರಿಂದ ಆಗ್ಬೇಕು, ಯಾರ ಹತ್ರ ಮಾಡಿಸ್ಕೋಬೇಕು ಅಂತೇಳಿ ವಿಶೇಷವಾಗಿ ಮಾಡಿಸ್ಕೊಂಡು ಈ ಒಂದು ರಮಣೀಯವಾದ ಸ್ಥಳದಲ್ಲಿ ಕೂತಿದ್ದಾಳೆ. ಇದಾದ್ಮೇಲೆನೆ ಅಲ್ಲಿ ವಾರಾಹಿ ದೇವಿ ಕೂಡ ಆಗಿದ್ದು, ಆ ವಾರಾಹಿ ಕೂಡ ತುಂಬಾ ವಿಶೇಷವಾದಂತಹ ಶಕ್ತಿ ಇರುವಂತಹ ದೇವಿ. ಅಲ್ಲಿ ನೀವು ಬಂದು ಭೂಮಿಗೆ ಸಂಬಂಧಪಟ್ಟ ವಿಚಾರಗಳನ್ನ, ಭೂಮಿ ನನಗೆ ಇದರ ಭೂಮಿ ತಗೋಬೇಕು, ಇದರ ಭೂಮಿ ತಗೊಳಕ್ ಆಗ್ತಾ ಇಲ್ಲ, ಅಥವಾ ಭೂಮಿ ಮಾರಬೇಕು, ಇದೇನೋ ಲಿಟಿಗೇಷನ್ ಅಲ್ಲಿ ಇದೆ, ಇಂಥದ್ದೇನೇ ಸಮಸ್ಯೆ ಇದ್ರೂ ಕೂಡ ಈ ವಾರಾಹಿ ಹತ್ರ ಬಂದು ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡಿ ಒಂದು ಸತಿ ಕಾಯಿ ಕಟ್ಟಬೇಕು. ಕಾಯಿ ಏನಕ್ಕೆ ಕಟ್ಟಬೇಕು ನೀವು ಅನ್ಕೋಬಹುದು, ಎಲ್ಲಾ ದೇವಸ್ಥಾನದಲ್ಲೂ ಕಾಯಿ ಕಟ್ತಿದಾರಲ್ಲ, ಏನು ಕಾಯಿ ಕಾಯಿ ಅಂತಾರಲ್ಲ ಏನಕ್ಕೆ ಅಂತೇಳಿ. ಅದಕ್ಕೆ ಶಾಸ್ತ್ರ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಪೂರ್ಣ ಮಿಧಂ ಪೂರ್ಣ ಮುಧಂ ಪೂರ್ಣ ಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಅಂತ. ಅದಕ್ಕೆ ತೆಂಗಿನಕಾಯಿ ನೋಡಿ ಎಲ್ಲಾ ಶುಭ ಕಾರ್ಯಗಳಲ್ಲೂ ನಾವು ಬಳಸ್ತೀವಿ, ಎಲ್ಲಾ ಕಾರ್ಯಗಳಿಗೂ ಅದು ಬೇಕೇ ಬೇಕು. ಯಾಕಂದ್ರೆ ಅದೊಂದು ಕಾಮಧೇನು ಅಂತ. ನಾವೇನಾದ್ರೂ ಒಂದು ಇಚ್ಛೆಯನ್ನ ಪ್ರಕಟ ಮಾಡ್ಕೊಂಡು, ಅಂದ್ರೆ ದೇವಿ ನಮ್ಗೆ ಇಚ್ಛೆ ಬರ್ತಾನೆ ಇರುತ್ತೆ, ಅದು ನೆವರ್ ಎಂಡಿಂಗ್ ಅಂತ. ಒಂದು ಸತ್ತ ಮೇಲೆ ಇನ್ನೊಂದು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆ ಒಂದು ಇಚ್ಛೆ ನಮಗೆ ಪೂರ್ಣವಾಗ್ಬೇಕು. ಆ ಪೂರ್ಣ ಆಗೋದು ಹೆಂಗೆ ಅಂತ ಹೇಳಿದ್ರೆ, ಅದಕ್ಕೆ ಪೂರ್ಣಮಿಧಂ ಪೂರ್ಣ ಮುದಂ ಪೂರ್ಣ ಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಅಂತ. ನಮ್ಗೆ ಎಲ್ಲವನ್ನೂ ಪೂರ್ಣವಾಗಿ ಕೊಡ್ತಾಳೆ. ನಾವೇನ್ ಸಂಕಲ್ಪ ಮಾಡ್ಕೊಂಡಿದೀವಿ ಆ ಸಂಕಲ್ಪವನ್ನೆಲ್ಲ ನಮಗೆ ಈಡೇರೋಂಗಾಗತ್ತೆ. ಅದಕ್ಕೋಸ್ಕರನೇ ಕಾಯಿಯನ್ನ ಕಟ್ಟೋದು. ಮತ್ತೆ ಮಾತೃಕಾ ರೂಪಿಯಾಗಿರುವಂತಹ ವಾರಾಹಿ ಕ್ಷೇತ್ರ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ನಾವು ಮಾಡಿದೀವಿ ಅನ್ನೋಕ್ಕೆ ನಿಜವಾಗ್ಲೂ ನಮ್ಗೆ ಹೆಮ್ಮೆ ಆಗ್ತಾ ಇದೆ. ಅದು ಭಗವತಿಯೇ ತನ್ನ ಒಂದು ನಮಗೆ ಅನುಗ್ರಹ ಮಾಡಿ ಆ ಅನುಗ್ರಹದಿಂದ ಅಲ್ಲಿ ಬಂದು ಕೂತಿದ್ದಾಳೆ. ನಮ್ಮ ಜನ್ಮ ನಿಜವಾಗ್ಲೂ ನಮ್ಗೆ ಇದನ್ನು ಧನ್ಯ ಆಗಿದೆ, ನಮ್ಗೆ ಸಾರ್ಥಕತೆ ಆಗಿದೆ ಅಂತೇಳಿ ನಮ್ಗೆ ತುಂಬಾ ಅಂದ್ರೆ ತುಂಬಾ ಹೆಮ್ಮೆ ಆಗ್ತಿದೆ ಇವತ್ತು. ಈ ಕುಬೇರ ಮಹಾಲಕ್ಷ್ಮಿ ವಿಗ್ರಹ ಇರುವಂತಹ ಸ್ಥಳ ಯಾವ್ದಪ್ಪ ಅಂತಂದ್ರೆ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಇಂದ ಸುಮಾರು 10 ಕಿಲೋಮೀಟರ್ ಅಂತರದಲ್ಲಿ ರಾಗಳ್ಳಿ ಮತ್ತೆ ಶಿವನಹಳ್ಳಿ ಅಂತ ಇದೆ. ರಾಗಳ್ಳಿ ಆದ್ಮೇಲೆ ಶಿವನಹಳ್ಳಿ, ಶಿವನಹಳ್ಳಿ ಆದ ನಂತರ RD nature resorts ಇದೆ. ರೆಸಾರ್ಟ್ಸ್ ಇಂದ ಕೆಲವೇ ಕೆಲವು 1 ಕಿಲೋಮೀಟರ್ ಅಂತರದಲ್ಲಿ ಕರಿಯಪ್ಪನ ದೊಡ್ಡಿ ಅಂತೇಳಿ. ಈ ಕರಿಯಪ್ಪನ ದೊಡ್ಡಿ ಎಂಬ ಒಂದು ಸುಂದರವಾದಂತಹ ಒಂದು ಬೆಟ್ಟದ ಮೇಲೆ, ಅಂದ್ರೆ ಬೆಟ್ಟ ಅಂದ್ರೆ ತುಂಬಾ ಬೆಟ್ಟ ಹತ್ಕೊಂಡ್ ಬರ್ಬೇಕಾದೇನಿಲ್ಲ, ಒಂದು 500 ಮೀಟರ್ ಬೆಟ್ಟ ಇದೆ. ಅದು ವೆಹಿಕಲ್ಗಳೆಲ್ಲ ನಮ್ಮ ಗರ್ಭಗುಡಿ ದೇವಸ್ಥಾನದ ಗರ್ಭಗುಡಿ ಹತ್ರಕ್ಕೆ ಬರುತ್ತೆ, ತೊಂದರೆ ಏನಿಲ್ಲ, ಬರ್ಬೋದು ಆರಾಮಾಗಿ.
ಬೆಂಗಳೂರಿಂದ ಬಂದಿದ್ದೀರಾ ಸರ್?
ಹಾಂ ಸರ್.
ಇಲ್ಲಿ ಬಂದು ನಿಮ್ಗೆ ಏನ್ ಅನಿಸ್ತಾ ಇದೆ
ಏನು ಸರ್, ಒಂದು ಮೂರ್ತಿಯಲ್ಲಿ ಇರೋ ಕಳೆ ನೋಡಿ ಒಂದು ನೆಮ್ಮದಿ ಅನಿಸ್ತದೆ.
ನಿಮಗೆ?
ನೇಚರ್ ಇದೆ, ತುಂಬಾ ಚೆನ್ನಾಗಿದೆ ಇಲ್ಲಿ ಸರೌಂಡಿಂಗು.
ಹ್ಮ್ ಹ್ಮ್
ಮಹಾತಾಯಿ ಒಂದು ವಾರಾಹಿ ಸ್ವರೂಪ ತಾಳಿದ್ದು ಆ ಒಂದು ಮೂರ್ತಿ ಎಲ್ಲಿ ಜಾಸ್ತಿ ಸಿಗಲ್ಲ ನೋಡೋದಕ್ಕೆ.
ಎಲ್ಲೂ ಸಿಗಲ್ಲ.
ಹಾ, ದರ್ಶನಕ್ಕೆ ಎಲ್ಲಿ ಜಾಸ್ತಿ ಸಿಗಲ್ಲ.
ಹ್ಮ್ ಹ್ಮ್
ಇಲ್ಲಿ ಬಂದ್ಮೇಲೆನೆ ಒಂದು ವಾರಾಹಿ ತಾಯಿ ದರ್ಶನ ತಗೊಂಡು ಇಲ್ಲೆಲ್ಲ ಚೆನ್ನಾಗಿದೆ, ಸಮಾಧಾನ ಆಯ್ತು ಸರ್.
ನಿಮಗೆ ಸಮಾಧಾನ ಆಯ್ತಾ? ತುಂಬಾ ಹೊತ್ತು ಮೂರ್ತಿ ನೋಡ್ತಾನೆ ಕೂತ್ಬಿಟ್ಟಿದ್ರಿ, ಯಾಕೆ, ಏನಾಯ್ತು?
ಹೌದೌದು ಸರ್, ಏನೋ ಒಂದು ನೆಮ್ಮದಿ ಸರ್.
ನೆಮ್ಮದಿ
ಹಾ, ಈ ತರ ಮುಖದಲ್ಲಿ ನಗೆ ಇದು ಇರೋದು ಎಲ್ಲಾ ಕಡೆ ಇರುತ್ತೆ ಇದೆ ಮೂರ್ತಿ.
ಮೂರ್ತಿಲಿ.
ಆದ್ರೆ ಮೂರ್ತಿಲಿ ಇಲ್ಲಿ ಒಂದು ಸ್ವತಃ ಮಹಾಲಕ್ಷ್ಮಿನೇ ಬಂದು ಕೂತಿದ್ದಾಳೆ ಅನ್ನೋ ಫೀಲಿಂಗ್ಸ್ ಆಯ್ತು.
ಅದಕ್ಕೆ ನೀವು ನೋಡ್ತಾನೆ ಕೂತ್ಬಿಟ್ಟು ನಾನು ಗಮನಿಸ್ತಾ ಇದ್ದೆ.
ಹಾ ಹೌದು ಸರ್.
ಸರ್, ಇಲ್ಲಿ ಪ್ರಸಾದ ವಿನಿಯೋಗ ಕೂಡ ಕೊಡ್ತಾರೆ.
ಪ್ರಸಾದ ವಿನಿಯೋಗ ಕೂಡ ಇದೆ ಸರ್, ಕಜ್ಜಾಯ ಕೊಡ್ತಾರೆ, ಎಲ್ಲ ತುಂಬಾ ಚೆನ್ನಾಗಿದೆ.
ಕಜ್ಜಾಯದ ಊಟ ಕೊಟ್ಟರು, ಚೆನ್ನಾಗಿತ್ತಾ?
ಹಾ ಸರ್, ಹೌದು, ಚೆನ್ನಾಗಿದೆ ಸರ್.
ಅದು ಫ್ರೀ ಊಟ.
ಹಾ ಸರ್, ಚೆನ್ನಾಗಿದೆ ಸರ್.
ಎಲ್ಲ ದೇವಸ್ಥಾನಗಳಲ್ಲಿ ಪ್ರಸಾದ ಅಂತ ಕೊಡ್ತಾರೆ, ಇಲ್ಲಿ ಕಜ್ಜಾಯದ ಊಟನೇ ಕೊಡ್ತಾರೆ.
ಹೌದೌದು ಸರ್, ಹೌದೌದು ಸರ್, ಚೆನ್ನಾಗಿದೆ, ಖುಷಿ ಆಯ್ತು ಸರ್.
ತುಂಬಾ ಖುಷಿ ಆಯ್ತು. ನೀವು ಎಷ್ಟು ಜನ ಬಂದಿದ್ರಿ ಸರ್?
ನಾವು ಇಬ್ರು ಬಂದಿದ್ದೀವಿ ಸರ್.
ಇಬ್ರು ಬಂದಿದ್ರಿ. ನಿಮ್ಗೆ ಹೇಗೆ ಗೊತ್ತಾಯ್ತಿದ್ದು?
ನಾವು ಯೂಟ್ಯೂಬಲ್ಲಿ ನೋಡಿದ್ವಿ ಸರ್.
ಯೂಟ್ಯೂಬ್ನ ನೋಡೇ ಬಂದಿದ್ರಿ.
ಹಾ ಸರ್,
ಆಮೇಲೆ ಇಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ದುಡ್ಡು ಈಸ್ಕೋತಾರೆ, ಆದ್ರೆ ಈ ದೇವಸ್ಥಾನದಲ್ಲಿ ದುಡ್ಡನ್ನೇ ಕೊಡ್ತಾರೆ.
ಅವರೇ ಕೊಡ್ತಾರೆ ಸರ್.
ಅದು ವಿಶೇಷತೆ ನಿಮ್ಗೆ ಏನ್ ಅನ್ನಿಸ್ತು?
ವಿಶೇಷತೆ ಮಹಾಲಕ್ಷ್ಮಿನೇ ನಮ್ಗೆ ಕರೆದು ದುಡ್ಡು ಕೊಟ್ಟಂಗೆ ಸರ್ ಇದು.
ಹಾ ಹಾ ಹ್ಮ್ ದುಡ್ಡು ಈಸ್ಕೊಂಡ್ರ ನೀವು?
ಹಾ, ಇಸ್ಕೊಂಡ್ವಿ ಸರ್.
ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹರಕೆ ಮಾಡಿ ಕೊಟ್ಟಿದ್ದಾರೆ.
ಹಾ ಸರ್, ಹಾ ಸರ್, ಅದೇ.
ಸಮಾಧಾನ ಆಯ್ತಾ?
ಹಾ, ಒಳ್ಳೇದಾಗ್ಲಿ ಸರ್.
ಆಯ್ತು.
ನಾವು ಏನಿದೆ, ನಮ್ದು ತಾಯಿ ಒಳ್ಳೇದ್ ಮಾಡಿದ್ರೆ ನಾವು ಏನಿದೆ ದೇವಸ್ಥಾನಕ್ಕೆ ಏನ್ ಜೀರ್ಣೋದ್ಧಾರಕ್ಕೆ ಏನ್ ಸಹಾಯ ಮಾಡ್ಬೇಕು ನಾವು ಮಾಡ್ತೀವಿ.
ವಾವ್, ನೀವು ಒಂದೇ ಸಾರಿಗೆ ದೇವಸ್ಥಾನಕ್ಕೆ ಜೀರ್ಣೋದ್ಧಾರ ಮಾಡಕ್ ರೆಡಿ ಆಗ್ಬಿಟ್ಟಿದ್ರಿ.
ಹಾ,
ಅಷ್ಟೊಂದು ಇಂಪ್ರೆಸ್ ಆಗೋಯ್ತಾ ದೇವ್ರು?
ಇಲ್ಲ, ಹಾ, ಆಗ್ಲಿ. ಇದು ನಮ್ಮೆಲ್ಲ ಹಿಂದೂ ಧಾರ್ಮಿಕ ಸಂಪ್ರದಾಯ ಇದು ಎಲ್ಲ ಚೆನ್ನಾಗಿ ಬೆಳಿಬೇಕು, ಇದು ಮಾಡ್ಬೇಕು ಅನ್ನೋದು ಏನ್ ನಮ್ದು ಆಸೆ.
ನಿಮ್ಗೆ ಎಷ್ಟು ವರ್ಷ ಸರ್ ಈಗ?
ನಮ್ಗೆ 33 ಸರ್.
33 ವರ್ಷಕ್ಕೆ ಎಷ್ಟೊಂದು ದೈವಿಕ ಭಾವನೆ ಇದೆಯಲ್ಲ, ನಿಜವಾಗ್ಲೂ ಜೀರ್ಣೋದ್ಧಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ.
ಹಾ ಸರ್, ಹಾ sir, thank you sir, thank you sir.
ಒಳ್ಳೇದಾಗ್ಲಿ sir, thank you. ಆಯ್ತು, ಓಕೆ, ಒಳ್ಳೇದಾಗ್ಲಿ.